ಶೈಕ್ಷಣಿಕ ಸ್ಥಿತಿಗತಿಗಳ ಅರಿವು ಮೂಡಿಸುವ ಒಂದು ಉದ್ದೇಶದಿಂದ ಯಾರು ಎಷ್ಟು ಪ್ರಮಾಣದಲ್ಲಿದ್ದಾರೆ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದೆ. ಈ ಹಿಂದೆ ಇದೇ ಕಾರ್ಯಕ್ರಮವನ್ನು HK Kantharaj ಅವರು ಫೆಬ್ರವರಿ 2024ರಲ್ಲಿ ಅವರ ನೇತೃತ್ವದಲ್ಲಿ ನಡೆದಂಥ ಒಂದು ಸಮಿತಿ ಒಂದು ರಿಪೋರ್ಟನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದರು. ಕೆಲವೊಂದು ನ್ಯೂನತೆಗಳು ದೊಡ್ಡ ಪ್ರಮಾಣದಲ್ಲಿ ಇದೆ ಅಂತ ಒಂದು ಇದರಿಂದ ಮತ್ತು ಮೇಲ್ವರ್ಗದ ಜಾತಿಯವರು ಅದನ್ನು ನಾವು ಒಪ್ಪೋದಿಲ್ಲ ಮತ್ತು ಮರುಸಮೀಕ್ಷೆ ಮಾಡಿ ಅಂತ ಹೇಳಿರೋ ಉದ್ದೇಶದಿಂದ ಘನ ಸರ್ಕಾರ ಮತ್ತೊಮ್ಮೆ ಜಾತಿ ಸಮೀಕ್ಷೆಗೆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಕಾರ್ಯಕ್ರಮ ನಾಳೆ 22 ಸೆಪ್ಟೆಂಬರ್ನಿಂದ 7 ಅಕ್ಟೋಬರ್ ತನಕ ನಡೀತಾ ಇದೆ. ನಮ್ಮ ಸಮಾಜ ಅತ್ಯಂತ ಜಾತಿಯಲ್ಲೇ ಅಸ್ಪೃಶ್ಯ ಸಮಾಜ, ನಮ್ಮ ಸಮಗಾರ ಸಮಾಜ. ಒಂದು ವಿಚಾರ ನಿಮ್ಮಲ್ಲಿ ಹಂಚಿಕೊಳ್ಳೋಕೆ ಇಷ್ಟಪಡ್ತೀನಿ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ನಮ್ಮ ಸಮಾಜದ ಪರವಾಗಿ ರಾಜ್ಯ ಸರ್ಕಾರದ ಅನುಮತಿಯ ಮೇರೆಗೆ ನಮ್ಮಲ್ಲಿದ್ದಂಥ 101 ಜಾತಿಗಳನ್ನು ಒಗ್ಗೂಡಿಸಿಬಿಟ್ಟು ಅದರಲ್ಲಿ ಜಾತಿವಾರು ಮೀಸಲಾತಿಯನ್ನು ಹಂಚಿಕೆ ಮಾಡಿ ಅಂತ ಒಂದು ವರದಿಯನ್ನು ರಾಜ್ಯ ಸರ್ಕಾರ ಕೊಡಲಿಕ್ಕೆ ಹೇಳಿತ್ತು. ಅದ್ರ ಪ್ರಕಾರ ನಾಗಮೋಹನ್ ದಾಸ್ ಅವರು ತಮ್ಮ ವರದಿಯನ್ನು ಕೊಟ್ಟರು. ರಾಜ್ಯ ಸರ್ಕಾರ ಸಣ್ಣ ಪುಟ್ಟ ಒಂದು ಬದಲಾವಣೆ ಜೊತೆಗೆ ಒಂದು ಮೀಸಲಾತಿಯನ್ನು, ನಮಗಿದ್ದಂಥ 17% ಮೀಸಲಾತಿಯನ್ನು ನಮ್ಮ 3 ಪಂಗಡಗಳನ್ನಾಗಿ ಮಾಡಿ ಹಂಚಿದೆ. ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿದ್ದಂಥ ಸುಮಾರು 101 ಜಾತಿಗಳಲ್ಲಿ ಒಟ್ಟು ಅಸ್ಪೃಶ್ಯರಲ್ಲಿ ಎಡಗೈ ಮತ್ತು ಬಲಗೈ ಅಂತ ವಿಂಗಡಣೆ ಮಾಡಿ, ಎಡಗೈ ಆ ಜಾತಿಯಲ್ಲಿ ನಾವು ಬರ್ತೀವಿ, ಸಮಗಾರ, ಮತ್ತು ಮೋಚಿ, ಮಾದಿಗ ಇವರೆಲ್ಲ ಆ ಸಮಾಜದಲ್ಲಿ ಬಂದಂಥವರಿಗೆ 6%ರಷ್ಟು ಮೀಸಲಾತಿಯನ್ನು, ದಲಿತರಲ್ಲೇ ಅಸ್ಪೃಶ್ಯರಲ್ಲೇ ಬಲಗೈ ಅಂತ ಮಾಡಿ ನಮ್ಗಿಂತ ಸ್ವಲ್ಪ ಮೇಲ್ವರ್ಗದಲ್ಲಿದ್ದಂಥ ಮಾದಿಗ ಮತ್ತು ಆ ಸಮುದಾಯದವರಿಗೆ 6%ನ್ನು, ಮತ್ತು ಅಸ್ಪೃಶ್ಯರಲ್ಲದೆ ಇರೋ ಸ್ಪರ್ಶ ಜಾತಿಯವರಿಗೆ ಸೇರಿದಂಥ ಬೋವಿ, ವಡ್ಡ, ಬಂಜಾರ, ಲಂಬಾಣಿ ಅಂಥವರಿಗೆ 5%ರ ಮೀಸಲಾತಿಯನ್ನು ನಿಗದಿಗೊಳಿಸಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸ್ತು. ನಿಜವಾಗ್ಲೂ ಇದು ನಮ್ಮ ಸಮಗಾರ ಸಮಾಜ, ಮೋಚಿ ಸಮಗಾರ ಸಮಾಜಕ್ಕೆ ತುಂಬ ಅತ್ಯುತ್ತಮವಾದ ಒಂದು ಹೆಜ್ಜೆ ಅಂತ ಅನ್ಕೋಬೋದು. ಕಾರಣ ಇಷ್ಟೇನೆ, ಈ ಹಿಂದೆ ಏನು ನಮ್ಮ ಎಸ್ಸಿಗೆ ಒಂದು ಮೀಸಲಾತಿಯನ್ನು 17% ಘೋಷಣೆ ಮಾಡ್ತಿತ್ತು, ಪ್ರಭಾವಿಗಳು ಮತ್ತು ನಮ್ಮಲ್ಲಿದ್ದಂಥ ಅತ್ಯುತ್ತಮ ಜಾತಿ ಮೇಲ್ವರ್ಗದ ಜಾತಿಯವರೇ ಅದನ್ನು ಕಬಳಿಸ್ಕೊಳ್ತಿದ್ದರು. ಈಗ ಏನಾಗಿದೆ, ಜಾತಿವಾರು ವಿಂಗಡಣೆ ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಶೈಕ್ಷಣಿಕ, ಸಾಮಾಜಿಕ ಮತ್ತು ಉದ್ಯೋಗ ಕ್ಷೇತ್ರಗಳು ಮತ್ತು ಮುಂದುವರೆದು ರಾಜಕೀಯ ಕ್ಷೇತ್ರಗಳಲ್ಲೂ ನಮ್ಮ ಸಮಾಜಕ್ಕೆ ಒಳ್ಳೆಯ ಅವಕಾಶ ಸಿಗುವಂಥ ಸಾಧ್ಯತೆ ಇದೆ. ಈಗಾಗಲೇ ಸರ್ಕಾರ ಅಧಿಸೂಚನೆ ಹೊರಡಿಸ್ಬಿಟ್ಟು ಮುಂಬಡ್ತಿ ಮೀಸಲಾತಿಯಲ್ಲಿ ಯಾವ ರೀತಿ ಅನುಪಾತಗಳನ್ನು ಅನುಸರಿಸಬೇಕು ಅಂತೇಳಿ ಈಗಾಗಲೇ ಸುತ್ತೋಲೆಗಳನ್ನು ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಅದು ನಮ್ಗೆ ಖಂಡಿತ ಹೆಲ್ಪ್ ಆಗುತ್ತೆ. ಮಿತ್ರರೇ, ನಾವು ಈಗ ಹೊಸದಾಗಿ ಏನು ನಮ್ಮ ಜಾತಿ ಗಣತಿ ಪ್ರಾರಂಭ ಮಾಡಿದ್ದಾರೆ, ಮರು ಜಾತಿ ಗಣತಿ ಜಯಪ್ರಕಾಶ್ ಹೆಗಡೆ ನೇತೃತ್ವದಲ್ಲಿ ಜಾತಿ ಸಮೀಕ್ಷೆ ಮಾಡಿ ಕೊಡಿ ಅಂತೇಳಿ ಈಗೇನು ನಾಳೆಯಿಂದ ಪ್ರಾರಂಭವಾಗುತ್ತೆ. ಈ ಒಂದು ಜಾತಿ ಸಮೀಕ್ಷೆಯಲ್ಲಿ ನಮ್ಮ ಸಮಾಜದ ಏನು ಜವಾಬ್ದಾರಿ ಇದೆ ಅನ್ನೋದನ್ನು ಮಾಧ್ಯಮ ಮಿತ್ರರ ಮುಖಾಂತರ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಮಾಜದ ಎಲ್ಲ ಜಿಲ್ಲಾ ಸಮಾಜದ ಸಮಗಾರ, ಮೋಚಿ, ಮಚ್ಚಿಗೇರು ಏನು ಚರ್ಮಕಾರಿಕ ಕೆಲಸಗಳನ್ನು ಮಾಡ್ತಿದ್ದಾರೆ, ಆ ಸಮಾಜದ ಎಲ್ಲ ಕುಟುಂಬಗಳು ಕಡ್ಡಾಯವಾಗಿ ಈ ಜಾತಿ ಗಣತಿಯಲ್ಲಿ ತಮ್ಮ ಪಾತ್ರವನ್ನು ನಿರ್ವಹಿಸಿ, ಜೊತೆಗೆ ಅತಿ ಪ್ರಮುಖವಾದಂಥದ್ದು ಈ ಒಂದು ಜಾತಿ ಸಮೀಕ್ಷೆಯಲ್ಲಿ ನಮ್ಮ ಕಾಲಮ್ನಲ್ಲಿ ಜಾತಿ ಅನ್ನೋ ಒಂದು ಪದ ಅದರಲ್ಲಿ ಬರುತ್ತೆ. ಆ ಜಾತಿಯನ್ನ ಕಾಲಮ್ನಲ್ಲಿ SC ಪರಿಶಿಷ್ಟ ಜಾತಿ ಅಂತಲೇ ನಮೂದಿಸಬೇಕಾಗಿ ಕೋರ್ತೀನಿ. ಪರಿಶಿಷ್ಟ ಜಾತಿ ಅಂತ ನಮೂದಿಸಿದ ನಂತರ ಉಪಜಾತಿ ಅಂತ ಬರುತ್ತೆ ಒಂದು ಕಾಲಮ್ಮು. ಆ ಉಪಜಾತಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಮಗಾರ ಅಂತ ನಮೂದಿಸಲಿಕ್ಕೆ ಪ್ರಯತ್ನ ಮಾಡಿ, ಸಮಗಾರ, ಮೋಚಿ ಈ ಎರಡೂ ಜಾತಿಗಳನ್ನು ಅಲ್ಲಿ ನಮೂದಿಸೋದ್ರಿಂದ ಮುಂದಿನ ದಿನಗಳಲ್ಲಿ ನಮಗೆ ನಮ್ಮ ಶೇಕಡಾವಾರು ಜನಸಂಖ್ಯೆ ಅನುಸಾರವಾಗಿ ರಾಜಕೀಯವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಒಂದು ಉತ್ತಮವಾದ ಅವಕಾಶ ಸಿಗುತ್ತೆ. ನಮಗೆ ಸರ್ಕಾರದಿಂದ ಸಿಕ್ಕಿರೋಂಥ ಒಂದು ಅತ್ಯುತ್ತಮವಾದ ಅವಕಾಶ. ದಯಮಾಡಿ ನಮ್ಮ ಎಲ್ಲ ಸಮಾಜ ಬಾಂಧವರು ಈ ಜಾತಿ ಗಣತಿಯ ಒಂದು ಇದರಲ್ಲಿ ಭಾಗವಹಿಸಿಬಿಟ್ಟು ತಮ್ಮ ಎಲ್ಲ ನೋಂದಣಿಗಳನ್ನು ಮಾಡ್ಕೊಳ್ತಾ ಜಾತಿ ಮತ್ತು ಉಪಜಾತಿಗಳನ್ನ ನೋಂದಾಯಿಸಿ ಒಂದು ಉತ್ತಮ ಮಟ್ಟದಲ್ಲಿ ನಮ್ಮ ಜಾತಿಗೆ ಒಂದು ಇದು ತಂದ್ಕೊಡಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಮಿತ್ರರೇ, ಇವತ್ತು ನಾವಿವತ್ತು ಇಲ್ಲಿ ಸೇರಿಕೊಂಡಿರ್ತಕ್ಕಂಥದ್ದು ನಮ್ಮ ಜನಾಂಗದವರು ಏನಿದ್ದಾರೆ, ಸಮಗಾರ ಸಮಾಜದವರು. ವೃತ್ತಿಯಲ್ಲಿ ಒಂದೊಂದು ಭಾಗದಲ್ಲಿ ಒಂದೊಂದು ಹೆಸರಿನಿಂದ ನಮ್ಮ ಸಮಾಜವನ್ನು ಕರೀತಕ್ಕಂಥ ಒಂದು ಅಭ್ಯಾಸ ಇದೆ. ಕೆಲವು ಕಡೆ ನಮ್ಮಲ್ಲಿ ಸಮಗಾರ ಅಂತೇಳಿ ಕರೆದ್ರೆ, ಕೆಲವು ಕಡೆ ಮೋಚಿ ಅಂತೇಳಿ ಕರೆಯಲ್ಪಡುತ್ತೆ, ಕೆಲವು ಕಡೆ ಡೋರಾ ಅಂತ ಕರೀತಾರೆ. ಹೀಗೆ ಬೇರೆ ಬೇರೆ ಭಾಗಗಳಲ್ಲಿ ಕರೀತಾರೆ. ಹಾಗಾಗಿ ಅತಿ ಹೆಚ್ಚಿನ ಏನು ನಮ್ಮ ಜನಸಂಖ್ಯೆ ಇದೆ, ಅವರೆಲ್ಲರೂ ಕೂಡ ಆದಷ್ಟು ನಮ್ಮ ಸಮಾಜದ ಸಬ್ ಕ್ಯಾಸ್ಟ್ ಏನು ಹೇಳ್ತೀವಿ ಅಲ್ಲಿ ಮುಖ್ಯವಾಗಿ ಪರಿಶಿಷ್ಟ ಜಾತಿ ಅಂತ ಹೇಳಿ, ಆ ನಂತರದಲ್ಲಿ ಉಪ ಪಂಗಡವಾಗಿ ನಿಮ್ಮ ಜಾತಿ ಹೆಸರು ಹೇಳಿದಾಗ ಸಮಗಾರ ಅಂತ ಬರುತ್ತೆ, ಮೋಚಿ ಅಂತ ಬರುತ್ತೆ. ಹಾಗಾಗಿ ಎಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಮೋಚಿ ಅಥವಾ ಸಮಗಾರ ಅನ್ನೋ ಒಂದು ಹೆಸರನ್ನೇ ನೋಂದಣಿ ಮಾಡೋದ್ರ ಮೂಲಕ ಎಲ್ಲರೂ ಕೂಡ ನಮ್ಮ ಸಂಖ್ಯೆ ಎಷ್ಟಿದೆ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ತೋರಿಸ್ಕೊಡ್ಲಿಕ್ಕಾಗತ್ತೆ. ಹಾಗಾಗಿ ಎಲ್ಲ ನಮ್ಮ ಸಮಾಜ ಬಾಂಧವರು ಕೂಡ ಯಾರು ಕೂಡ ಈ ಸಮೀಕ್ಷೆಯಲ್ಲಿ ತಪ್ಪಿಸ್ಕೊಳ್ಳದೇನೆ ಎಲ್ಲರೂ ಕೂಡ ಈ ಸಮಾಜದ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸುವ ಮೂಲಕ ನಮ್ಮ ಒಂದು ಸಂಖ್ಯೆಯನ್ನ ಸರ್ಕಾರಕ್ಕೆ ತಿಳಿಸ್ಕೊಡ್ತಕ್ಕಂಥದ್ದು ಬಹಳ ಪ್ರಮುಖವಾಗಿದೆ. ಹಾಗಾಗಿ ನಾನು ತಮ್ಮ ಮೂಲಕ ನಮ್ಮ ಸಮಾಜ ಬಾಂಧವರಿಗೆ ವಿನಂತಿಯನ್ನು ಮಾಡ್ಕೊಳ್ತೀವಿ, ಯಾರೂ ಕೂಡ ಈ ಒಂದು ಸಮೀಕ್ಷೆಯಿಂದ ಹೊರಗುಳಿಯದೆ ಎಲ್ಲರೂ ಕೂಡ ಭಾಗವಹಿಸಿ ಈ ಸಮೀಕ್ಷೆಯಲ್ಲಿ ನಮ್ಮ ಒಂದು ಸಂಖ್ಯೆ ಎಷ್ಟಿದೆ ಅನ್ನೋದನ್ನ ಸರ್ಕಾರಕ್ಕೆ ತೋರಿಸ್ಕೊಳ್ಬೇಕು. ಆ ಮೂಲಕ ನಾವು ಸರ್ಕಾರದಿಂದ ಏನಾದ್ರು ಸೌಲಭ್ಯಗಳನ್ನು ಕೇಳಬೇಕು ಅಂದಾಗ ನಮ್ಮ ಸಂಖ್ಯೆಯೇ ಬಹಳ ಪ್ರಮುಖ ಆಗುತ್ತೆ. ಈಗೆಲ್ಲ ಜಾತಿವಾರು ಸಮಾವೇಶಗಳು, ಇನ್ನೊಂದು ಸಭೆಗಳನ್ನು ಮಾಡೋ ಉದ್ದೇಶ ಏನು ಅಂತ ಹೇಳಿದ್ರೆ, ಅದು ಸರ್ಕಾರಕ್ಕೆ ನಾವಿಷ್ಟು ಸಂಖ್ಯೆಯಲ್ಲಿ ಇದ್ದೀವಿ, ನಮಗಿಷ್ಟು ಸೌಲಭ್ಯವನ್ನು ಕೊಡಿ ಅನ್ನೋ ಒಂದು ಉದ್ದೇಶವೇ ಹೊರತು ಬೇರೆ ಯಾವ ಉದ್ದೇಶವೂ ಇಲ್ಲ. ಹಾಗಾಗಿ ನಾವು ಈವರೆಗೂ ಕೂಡ ಯಾವುದೇ ಸಮಾವೇಶ ಆಗಲಿ ಅಥವಾ ಒಂದು ಸಭೆಯನ್ನಾಗಲಿ ಇಂಥದ್ದನ್ನು ಎಲ್ಲೂ ಕೂಡ ಮಾಡಲಿಲ್ಲ. ಈ ನಂತರದಲ್ಲಿ ನಾವು ನಮ್ಮ ಒಂದು ಸಮೀಕ್ಷೆಯಲ್ಲಿ ಹೆಚ್ಚಿನ ಸಂಖ್ಯೆಯನ್ನು ತೋರಿಸೋದ್ರ ಮೂಲಕ ಮುಂದಿನ ಹಂತದಲ್ಲಿ ಸರ್ಕಾರದಿಂದ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕೂಡ ನಾವು ಪಡೀಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದ.
ಒಂದು ಸಣ್ಣ ಅವರು ನೀಡಿದಂಥ ಪರಿಶಿಷ್ಟ ಜಾತಿ ಒಂದು ವರದಿಯ ಪ್ರಕಾರ ಅವರ ಸಮೀಕ್ಷೆ, ಇದರಲ್ಲಿ ಎಷ್ಟು ಜನ ಹೊರಗುಳಿದಿದ್ದಾರೆ ಗೊತ್ತಿಲ್ಲ. 36,69,000 ಜನ ನಾವು ಹಂಗೆ ಪ್ರವರ್ಗ ಬಿನಲ್ಲಿ ಇದ್ದೇವೆ. ಸೊ ನಮಗೆ ಉಪಜಾತಿ 18 ಪ್ರವರ್ಗ ಎನಲ್ಲಿ ದಲಿತ ಬಲಗೈ ಅಂತ ಏನು ಅಸ್ಪೃಶ್ಯರಲ್ಲಿ ಲೆಫ್ಟ್ ಅನ್ನೋರಿಗೆ 18 ಉಪಜಾತಿಗಳಿದ್ದಾವೆ. ಮತ್ತು ದಲಿತ ಬಲಗೈ ಅಂದರೆ ನಮ್ಮ ಅಸ್ಪೃಶ್ಯರಲ್ಲಿ ರೈಟ್ ಅಂತ ಹೇಳ್ತೀವಿ ಬಲಗೈ, ಅದರಲ್ಲಿ 20 ಉಪಜಾತಿಗಳಿದ್ದಾವೆ. ಇನ್ನುಳಿದಂಥ ಸೂಕ್ಷ್ಮ ಅತಿ ಸೂಕ್ಷ್ಮ ಟಚಬಲ್ ಈ SC ಅಲ್ಲೇ ಟಚಬಲ್ ಬೋವಿ, ವಡ್ಡ, ಲಂಬಾಣಿ, ಅಲೆಮಾರಿ ಈ ಸಮುದಾಯದವರು ಸುಮಾರು 63 ಉಪಜಾತಿಗಳಿದ್ದಾವೆ. ಒಟ್ಟು ನಮ್ಮಲ್ಲಿ ಪರಿಶಿಷ್ಟ ಜಾತಿಯಲ್ಲಿ 101 ಉಪಜಾತಿಗಳು ಇದ್ದಾವೆ. ಈ 101 ಉಪಜಾತಿಗೆ ಶೇಕಡಾವಾರು ಇರುವ 17% ಮೀಸಲಾತಿಯನ್ನು ಪ್ರವರ್ಗ ಎಗೆ 6, ಪ್ರವರ್ಗ ಬಿಗೆ 6 ಮತ್ತು ಪ್ರವರ್ಗ ಸಿಗೆ 5 ಮೀಸಲಾತಿಯನ್ನು ಘೋಷಣೆ ಮಾಡಿದ್ದಾರೆ ನಾಗಮೋಹನ್ ದಾಸ್ ಅವರು. ಇದೇ ರೀತಿ ಈ ನಡೆಯುವಂಥ ಸಮೀಕ್ಷೆಗಳಲ್ಲೂ ಎಲ್ಲ ಸಮಾಜದವರು ಒಗ್ಗೂಡಿದಾಗ ಏನು ನಾವು 36,69,000 ಜನಸಂಖ್ಯೆ ತೋರಿಸ್ತಾ ಇದ್ವಿ, ಇದು ಡಬಲ್ ಇರಬೇಕು ನಮ್ಮ ಅಂದಾಜಿನ ಪ್ರಕಾರ ಆಗತ್ತೆ ಖಂಡಿತ. ಆ ಮಟ್ಟ ಆ ಒಂದು ಸಮೀಕ್ಷೆ ಆದ ನಂತರ ನಮಗೆ ರಾಜಕೀಯವಾರು ಮೀಸಲಾತಿಗಳು ಸೌಲಭ್ಯ ದೊರೀತವೆ. ಈಗೇನು ಸರ್ಕಾರ ನಮಗೆ ಕೇವಲ 3 ಟೈರ್ಸ್ ಒಳಗಡೆ ಮಾತ್ರ ಮೀಸಲಾತಿಯನ್ನು ಕೊಟ್ಟಿದೆ ನಮ್ಮ ಸಮಾಜಕ್ಕೆ, SCಗೆ, ನಮ್ಮ ಸಮಗಾರ ಸಮಾಜಕ್ಕೆ. ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಈ 3 ಟೈರ್ ವ್ಯವಸ್ಥೆ ಒಳಗೆ ನಾವಿದ್ದೀವಿ. ಬಹುಶಃ ಇಲ್ಲಿ ನಮ್ಮ ಒಂದು ಹೆಚ್ಚಿನ ಬಲವನ್ನು ತೋರಿಸಿದ್ರೆ ನಮ್ಮ ರಾಜ್ಯ ಮಟ್ಟದ ವಿಧಾನಸಭಾ ಮತ್ತು ರಾಜ್ಯಸಭಾ ಮತ್ತು ಪಾರ್ಲಿಮೆಂಟರಿ ಎಲೆಕ್ಷನ್ಗಳಲ್ಲಿ ನಮ್ಮ ಪ್ರಭಾವವನ್ನು ಹೆಚ್ಚಲಿಕ್ಕೆ ಖಂಡಿತ ಅವಕಾಶ ಇದೆ. ಒಂದು ದುರಂತ ಅಂದರೆ ಇದುವರೆಗೂ ಸಹಿತ ನಮ್ಮ ಸಮಗಾರ ಮೋಚಿ ಸಮಾಜದಿಂದ ಯಾವ ಒಬ್ಬ ವ್ಯಕ್ತಿಯೂ 224 ಕಾನ್ಸ್ಟಿಟ್ಯೂನ್ಸಿಯಲ್ಲಿ MLA ಆಗಿ ಇಲ್ಲ. ನಮಗೆ ಸಂಬಂಧಿತವಾಗಿ ಇದ್ದಂಥದ್ದು ಗುಲ್ಬರ್ಗದ ಗ್ರಾಮಾಂತರ ಕ್ಷೇತ್ರದಲ್ಲಿ ಬಸವರಾಜ್ ಮತ್ತಿಮೋಡ ಅನ್ನೋ ಒಬ್ಬ ವ್ಯಕ್ತಿ ನಮ್ಮ ಸಮಾಜದ ಸಂಬಂಧಕ್ಕೆ ಇರುವಂಥವ್ರು, ಅಂದರೆ ಸಮಗಾರ ಸಮಾಜದಲ್ಲ, ಸಮಗಾರ ಸಮಾಜಕ್ಕೆ ಏನು ಚರ್ಮಗಾರಿಕಾ ಕೆಲಸ, ಕುಶಲಕರ್ಮಿ ಕೆಲಸದ ಹತ್ತಿರದಲ್ಲಿರುವಂಥವ್ರು ಒಬ್ಬರಿದ್ದಾರೆ. ಒಂದು ಆಶಾವಾದ ಅಂದರೆ ತೀರಾ ಇತ್ತೀಚೆಗೆ MLC nominate ಮಾಡಿದಂಥ ಸಂದರ್ಭದಲ್ಲಿ ಮೊನ್ನೆ ಮೊನ್ನೆ ನಮ್ಮ ಸಿರ್ಸಿಯಲ್ಲಿ ಒಬ್ಬರಿಗೆ, ಅವ್ರದ್ದು ಹೆಸರು ನನಗೆ ಗೊತ್ತಿಲ್ಲ, ಅವರಿಗೊಂದು ಅವಕಾಶ ಕೊಟ್ಟಿದ್ದಾರೆ. ದಯಮಾಡಿ ನಮ್ಮ ಸಮಾಜ ಬಾಂಧವರು ನಮ್ಮ ಒಂದು ಗರಿಷ್ಠ ನಮ್ಮ ತೂಕವನ್ನು ತೋರಿಸಿದ್ರೆ, ನಮ್ಮ ಜನಸಂಖ್ಯೆಯ ಮಟ್ಟವನ್ನು ಹೆಚ್ಚು ಮಾಡಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಕಡೆಯೂ ಉತ್ತಮ ಮಟ್ಟದ ಒಂದು ನಮಗೆ ಸೌಲಭ್ಯ ಸಿಗೋ ಸಾಧ್ಯತೆ ಇದೆ ಅಂತೇಳಿ ನನ್ನ ಅನಿಸಿಕೆ. ಧನ್ಯವಾದ.
ವಿಚಾರಧಾರೆಗಳನ್ನ ಬಹಳ ಸ್ಪಷ್ಟತೆಯಿಂದ ಕೂಡಿರಬೇಕು. ಜೊತೆಗೆ ಬಾಬಾ ಸಾಹೇಬರು ಒಂದು ವಿಚಾರಗಳನ್ನು ಹೇಳ್ತಾರೆ. ಹೇಗೆ ಅಂದ್ರೆ, ಕಣ್ಣಿಗೆ ಕಂಡ ತಪ್ಪನ್ನು ಘಟಿಸದೆ ಹೋದರೆ, ಅಂದ್ರೆ ಅದನ್ನ ಏನು ನಾವು ಪ್ರತಿಭಟಿಸದೆ ಹೋದರೆ ನಮ್ಮನ್ನೇ ನಾವೇ ಶಿಕ್ಷಿಸಿಕೊಂಡಂತೆ ಅಂತ ಹೇಳಿ ಒಂದು ವಿಚಾರಧಾರೆಗಳು ಹೇಳ್ತಾರೆ. ಹಾಗಾಗಿ ನಾವು ಈ ಒಳ ಮೀಸಲಾತಿ ವಿಚಾರದಲ್ಲಿ ನಾವು ಸಾಕಷ್ಟು ನೋವುಗಳನ್ನು ತಂದ್ಕೊಂಡು ಇವತ್ತು ರಾಜ್ಯ ಮಟ್ಟದಲ್ಲಿ ಇವತ್ತು ಸಮಗಾರ ಸಂಖ್ಯೆ ಬಹಳ ಇಳಿಮುಖವಾಗಿ ಕಂಡಿದೆ. ಆದ್ರೆ ಇಡೀ ಈ ತಾಲೂಕಿನಲ್ಲಿ ಅನಂತಪುರ, ಅಡೂರು, ಮಾದರಸಿಂಗೊಪ್ಪದಿಂದ ಹಿಡಿದು ಈ ಕಡೆ ಅಂದಾಸುರ, ಹೊಸಂತೆ, ಉಳುವಿ, ಸಿದ್ದೇಶ್ವರ ಕಾಲೋನಿ ಇಂಥ ಭಾಗಗಳಲ್ಲಿ ಬಹಳ ಪ್ರಮುಖವಾಗಿ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಸಮಗಾರ ಸಂಖ್ಯೆ ಇದೆ. ಬಟ್ ಆದರೂ ಕೂಡ ರಾಜಕೀಯವಾಗಿ, ಆರ್ಥಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ ಇವತ್ತು ಹಿಂದುಳಿದೇ ಹೋದಂಥ ನಮ್ಮ ಜನಾಂಗವನ್ನ ಮೊನ್ನೆ ಕಾಗವಾಡ ತಿಮ್ಮಪ್ಪನವರ ಹಿಂದಿನ ವರ್ಗದಲ್ಲಿ ನಮಗೆ ಕೊಡ್ತಕ್ಕಂಥ ಸೌಲಭ್ಯಗಳು ಸಾಕಷ್ಟಿತ್ತು. ಇತ್ತೀಚಿನ ದಿನಗಳಲ್ಲಿ ರಾಜಕೀಯವಾಗಲಿ ಅಥವಾ ಸರ್ಕಾರದಿಂದ ಪಡ್ತಕ್ಕಂಥ ಸೌಲಭ್ಯಗಳಲ್ಲಿ ನಾವು ಬಹಳ ಹಿಂದೆ ಬಿದ್ದಿದ್ದೀವಿ. ಹಾಗಾಗಿ ಸದರಿ ಈಗಿನ ಶಾಸಕರ ಹತ್ರ ಈ ಸಮಾಜದ ಪ್ರಮುಖರು ಒಂದು ನಿಯೋಗವನ್ನು ಕೊಂಡೋಗಿ ನಮ್ಮಲ್ಲಿರ್ತಕ್ಕಂಥ ಜಾತಿಗಳಲ್ಲೂ ಕೂಡ ಅಲ್ಪ ಸ್ವಲ್ಪ ಈ ಗೊಂದಲಗಳಿದೆ. ಜಾತಿ ಪ್ರಮಾಣ ಪತ್ರಗಳು ಮತ್ತೆ ತಮ್ಮ ವಿದ್ಯಾಭ್ಯಾಸದ ಅಂಕಪಟ್ಟಿಗಳಲ್ಲೆಲ್ಲ ಅದನ್ನೆಲ್ಲದನ್ನು ಕೂಡ ಸರಿ ಮಾಡಿಸ್ಲಿಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಶಾಸಕರ ಹತ್ರ ಒಂದು ನಿಯೋಗ ಹೋಗ್ಕೊಂಡು ಇಲ್ಲೇ ಬಂದು ತಹಸೀಲ್ದಾರ್ನ ಕರೆಸಿ, ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕರೆಸಿ, ಇಲ್ಲೇ ಇದೇ ಸಮುದಾಯ ಭವನದಲ್ಲಿ ಎಲ್ಲ ಜಾತಿ ಪ್ರಮಾಣ ಪತ್ರಗಳನ್ನು ಏಕರೂಪದಲ್ಲಿ ತರುವಂತ ಒಂದು ವ್ಯವಸ್ಥೆಯನ್ನು ಕೂಡ ಸಮಾಜ ಪ್ರಮುಖರು ಅವ್ರ ನೇತೃತ್ವದಲ್ಲಿ ಮಾಡ್ತಾರೆ. ಇಷ್ಟೊಂದು ವಿಷಯ ಹೇಳಲಿಕ್ಕೆ ನಾನು ಬಯಸ್ತೇನೆ.
ವಿಚಾರ ಮಂಡಿಸ್ತಾ ಇದ್ದಾರೆ. ನನ್ನ ಅನುಭವದಲ್ಲೂ ನಾನು ಹೇಳಬೇಕು ಅಂದರೆ, ನಮ್ಮ ವ್ಯವಸ್ಥೆಯನ್ನು ಬಿಟ್ಟು ಮತ್ತೊಂದು ವ್ಯವಸ್ಥೆಗೆ ಅವರು ಹೋದ ನಂತರದಲ್ಲಿ ಆ ವ್ಯವಸ್ಥೆಯಲ್ಲಿರುವ ಸೌಲಭ್ಯಗಳನ್ನೇ ಅವರು ಪಡಿಬೇಕೇ ಹೊರತು ಮತ್ತೆ ಹೇಗೇನು ಮಾತೃ ವ್ಯವಸ್ಥೆಯನ್ನು ಅವ್ರು ಪಡ್ಕೊಳ್ಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ವಾಟ್ಸಪ್ನಲ್ಲಿ ಮತ್ತೆ ಸಾಕಷ್ಟು ಪತ್ರಿಕಾ ಇದರಲ್ಲೂ ನೋಡಿದ್ದೀವಿ, ನಮ್ಮ ವಿರೋಧ ಪಕ್ಷದವರು ಅದನ್ನು ಹೇಳ್ತಾ ಇದ್ದಾರೆ. ನೀವು ಹೇಳಿದ್ದು ಅಕ್ಷರಶಃ ಸತ್ಯ. ನಾವು ಸಹಿತ ಅದನ್ನು ವಿರೋಧ ಮಾಡ್ತೀವಿ. ಏನು ಈ ರೀತಿ ಕನ್ವರ್ಟ್ ಆದಂಥವ್ರು ಈ ಸೌಲಭ್ಯ, ನಮ್ಮ ಸೌಲಭ್ಯವೇನು ಅವ್ರು ತಗೊಳ್ತಾ ಇದ್ದಾರೆ, ಮೊಟ್ಟ ಮೊದಲಿಗೆ ಅವರ ಜಾತಿ ಪ್ರಮಾಣ ಪತ್ರವನ್ನು ರದ್ದುಪಡಿಸಬೇಕು. ಯಾಕೆಂದ್ರೆ ಈ ಕನ್ವರ್ಷನ್ ಅನ್ನೋದು ಮಾನಸಿಕವಾಗಿ ಸಿದ್ಧತೆ ಇರಬೇಕು. ಅವರು ದ್ವಂದ್ವ ನಿಲುವು ತೊಳ್ಕೊಂಡು ಅಲ್ಲಿ ಸಿಗೋ ಸೌಲಭ್ಯವನ್ನು ತಗೊಳ್ತೀನಿ, ಇಲ್ಲಿರೋ ಸೌಲಭ್ಯಗಳನ್ನು ತಗೊಳ್ತೀನಿ ಅನ್ನೋ ನಿಲುವು ಇಟ್ಕೊಂಡು ಹೋಗೋರಿಗೆ ಅದು ಖಂಡಿತ ಒಂದು ಎಚ್ಚರಿಕೆ ಗಂಟೆ ಆಗಬೇಕು. ಘನ ಸರ್ಕಾರವನ್ನ ಮತ್ತೆ ತಹಸೀಲ್ದಾರ್ ಮಟ್ಟದಲ್ಲೂ ನಾವೊಂದು ಮನವಿಯನ್ನು ಕೊಟ್ಬಿಟ್ಟು ಈ ರೀತಿ ಕನ್ವರ್ಟ್ ಆದವರಿಗೆ ಅಲ್ಲೇ ಸೌಲಭ್ಯವನ್ನು ಕೊಡಿ, ಅವರ ಜಾತಿ ಪ್ರಮಾಣವನ್ನು ರದ್ದುಗೊಳಿಸಿ ಅಂತೇಳಿ ಮುಂದಿನ ದಿನಗಳಲ್ಲಿ ಹೇಳ್ಕೊಳ್ಳುವಂಥ ಕಾರ್ಯಕ್ರಮವನ್ನು ಮಾಡ್ತೀವಿ.
ಓಕೆ, ಸರಿ.